Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ದಸರಾ ಹಬ್ಬದ ಪ್ರಯುಕ್ತ ಸಿಂಪಲಾಗಿ ಈಸಿಯಾಗಿ ಕೋವಾ ಮತ್ತು ಡ್ರೈ ಫ್ರೂಟ್ಸ್ ಸೇರಿಸಿ ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಬೌಲ್ ಸಕ್ಕರೆ ಸೇರಿಸಿ ಮತ್ತು ಇದ್ರ ಜೊತೆನೇ ನಾನು ಏಲಕ್ಕಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ಎರಡೂ ಸೇರಿಸಿ ಪೌಡ್ರು ಮಾಡ್ಕೋಬೇಕು. ಈ ರೀತಿ ಸಕ್ಕರೆನೂ ಮತ್ತು ಏಲಕ್ಕಿ ಪೌಡ್ರು ಮಾಡ್ಕೊಂಡ್ರೆ ಬೇಗ ಪಟಾಪಟ ಅಂತ ರೆಡಿಯಾಗುತ್ತೆ. ಇವಾಗ ನೀವು ಇಲ್ಲಿ ನೋಡ್ತಿರ್ಬೋದು, ನಾನು ಮಿಕ್ಸಿ ಜಾರಿಗೆ ಸಕ್ಕರೆನೂ ಮತ್ತು ಏಲಕ್ಕಿ ಸೇರಿಸಿ ಪೌಡ್ರು ಮಾಡ್ಕೊತಾ ಇದ್ದೀನಿ. ಸ್ವೀಟ್ ರೆಸಿಪಿ ತುಂಬ ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ಕೋವಾ ಒಂದು ಇನ್ನೂರು ಗ್ರಾಮ್ ಕೋವಾ ಇದ್ದರೆ ಸಾಕು. ಸಕ್ಕರೆ ಒಂದು ಬೌಲು, ಇನ್ನೂರು ಗ್ರಾಮ್ ಕೋವಾಗೆ ಒಂದು ಒಂದು ಕಪ್ ಸಕ್ಕರೆ ಸೇರಿಸಿದ್ರೆ ಸಾಕು, ಸ್ವೀಟಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನಂದಿನಿ ಕೋವಾ ತಗೊಂಡಿದ್ದೀನಿ. ಫಸ್ಟು ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಒಂದು ಫ್ಯಾನ್ ಇಟ್ಕೋಬೇಕು. ಫ್ಯಾನಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಇದು ಡ್ರೈ ಆಗೋ ಅಷ್ಟೊತ್ತಿಗೆ ನಾನಿಲ್ಲಿ ಕೋವನ್ನ ತಗೊಂಡಿದ್ನಲ್ವ, ಅದನ್ನ ಕಟ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಕೋವಾದಿಂದ ಸ್ವೀಟ್ ರೆಸಿಪಿ, ಕೋವಾ ಏನಕ್ಕೆ ಹಾಕಿದ್ರು ಸ್ವೀಟ್ ರೆಸಿಪಿಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಪಾಯಸ ಮಾಡ್ಬೋದು, ಕ್ಯಾರೆಟ್ ಹಲ್ವಾ, ಜಾಮೂನು, ನಾನಾ ರೀತಿ ಮಾಡ್ಬೋದು. ನಾನಿಲ್ಲಿ ಕೋವಾದಿಂದ ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದಾದಂಥ ಮಕ್ಳಿಗೆ ತುಂಬ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬರೀ ಕೋವಾನೇ ಹಾಕಿ ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಫ್ಯಾನಲ್ಲಿ ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ. ಡ್ರೈ ಆದಮೇಲೆ ನಾನು ಇದಕ್ಕೆ ಎರಡು ಚಮಚ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಕರಗಬೇಕು, ಮೆಲ್ಟ್ ಆಗಬೇಕು. ತುಪ್ಪ ಎಲ್ಲ ಕರಗಿದ ಮೇಲೆ ಕೋವಾನ ಆ್ಯಡ್ ಮಾಡಬೇಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಪ್ಪ ಎಲ್ಲ ಚೆನ್ನಾಗಿ ಕರಗ್ತಿದೆ. ಬಿಸಿ ಇರುತ್ತಲ್ವ, ಬೇಗ ಕರಗೋಗುತ್ತೆ ತುಪ್ಪ. ತುಪ್ಪ ಕರಗಿದ ಮೇಲೆ ಕೋವನ್ ತಗೊಂಡಿದ್ನಲ್ವ, ಅದನ್ನು ಕಟ್ ಮಾಡಿ ಇವಾಗ ಕೋವಾನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಟೂ ಹಂಡ್ರೆಡ್ ಗ್ರಾಮ್ ಕೋ ನಂದಿನಿ ಕೋವಾ ತಗೊಂಡಿದ್ದೀನಿ. ಇದು ಕೋವಾ ಎಲ್ಲ ತುಪ್ಪಕ್ಕೆ ಚೆನ್ನಾಗಿ ಹೊಂದ್ಕೋಬೇಕು. ಮಿಕ್ಸ್ ಆಗೋ ತನಕ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ತುಪ್ಪ ಮತ್ತು ಕೋವಾ ಎರಡು ಹೊಂದ್ಕೋಬೇಕು. ಮತ್ತು ಕೋವಾನು ಸ್ವಲ್ಪ ಕರಗಬೇಕು, ಕರಗ್ಬಿಟ್ಟು ಮೆಲ್ಟ್ ಆಗುತ್ತೆ ಕೋವಾನು. ಅಂತ ತನಕ ನಾನು ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕೋವಾ ಮತ್ತು ತುಪ್ಪ ಎರಡು ಚೆನ್ನಾಗಿ ಮಿಕ್ಸ್ ಆಗಿದೆ ಮತ್ತು ಕೋವಾನು ಅಷ್ಟೇ ಕರಗಿದೆ. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಾಗಿತ್ತು. ನೀವು ಒಂದ್ಸತಿ ಈ ರೀತಿ ಟ್ರೈ ಮಾಡಿ ನೋಡಿ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಅಂದ್ಕೊಂಡಿದ್ದೀನಿ. ನಮ್ಮನೆಗೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂದರು. ಸಕ್ಕರೆ ಪೌಡ್ರು ಮಾಡ್ಕೊಂಡಿದ್ದಲ್ವ, ಅದನ್ನು ಇವಾಗ ಇದ್ರ ಜೊತೆ ಆ್ಯಡ್ ಮಾಡಬೇಕು. ಇದಕ್ಕೆ ಚೆನ್ನಾಗಿ ಹೊಂದ್ಕೋಬೇಕು, ಮಿಕ್ಸ್ ಆಗಬೇಕು ಅಂತ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಸಕ್ಕರೆ ಮತ್ತು ಕೋವಾ ಎರಡು ಮಿಕ್ಸ್ ಆಗೋ ತನಕ. ಮತ್ತು ಇದನ್ನು ಕೈ ಬಿಡಬಾರ್ದು. ಕೈ ನಾವೇನಾದ್ರು ಮಿಕ್ಸ್ ಮಾಡೋದು ಕೈ ಬಿಟ್ಟರೆ ಅದು ತಳ ಹಿಡಿಯೋವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಇನ್ನೊಂದು ಏನಂದರೆ, ನಾವು ಸಕ್ಕರೆನ ಪೌಡ್ರ್ ಮಾಡಿ ಹಾಕಿರ್ತೀವಲ್ವ, ಸಕ್ಕರೆ ಸೇರಿಸಿದ ತಕ್ಷಣ ತೆಳುವಾಗುತ್ತೆ. ಇದು ಸ್ವಲ್ಪ ಗಟ್ಟಿ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಟ್ಟಿ ಆದಮೇಲೆ ಮತ್ತೆ ಸುತ್ತಲೂ ತುಪ್ಪ ಬಿಡುತ್ತೆ, ಆಗ ಇದು ರೆಡಿಯಾಗಿದೆ ಅಂತ.
ನೀವು ಇಲ್ಲಿ ನೋಡ್ತಿರ್ಬೋದು ಸಕ್ಕರೆ ಸೇರಿಸಿದ ತಕ್ಷಣ ಎಷ್ಟು ತೆಳುವಾಗಿದೆ ಅಂತ. ಇದು ಗಟ್ಟಿಯಾಗೋವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಇಲ್ಲಿ ನೀವು ನೋಡ್ಬೋದು ಒಂದು ಸ್ವಲ್ಪ ಗಟ್ಟಿಯಾಗಿದೆ. ಇಲ್ಲಿ ನೋಡಿ, ಈ ಥರ ಬಬ್ಬಲ್ಸ್ ಬಬ್ಬಲ್ಸ್ ಎಲ್ಲ ಬರುತ್ತೆ. ಈ ಥರ ಬಬ್ಬಲ್ಸ್ ಎಲ್ಲ ಬಂದಮೇಲೆ ಇದು ರೆಡಿಯಾಗಿದೆ ಅಂತ. ಇವಾಗ ನಾನು ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಗೋಡಂಬಿ ಮತ್ತು ಬಾದಾಮಿನ ಸಣ್ಣ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸ್ ಬೇಕಾದ್ರೆ ಇನ್ನು ಪಿಸ್ತಾ ಏನು ಬೇಕಾದ್ರೂ ಸೇರಿಸ್ಕೋಬೋದು. ನಾನಿಲ್ಲಿ ಗೋಡಂಬಿ ಬಾದಾಮಿ ಎರಡೇ ಇದ್ದಿದ್ದು, ಅದರಿಂದ ಅವೆರಡನ್ನು ಸೇರಿಸಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಈ ಸ್ವೀಟು ತಿಂತಿದ್ರೆ ಮಧ್ಯದಲ್ಲಿ ಮಧ್ಯದಲ್ಲಿ ಕ್ರಂಚಿ ಕ್ರಂಚಿಯಾಗಿ ಸಿಗುತ್ತೆ ಡ್ರೈ ಫ್ರೂಟ್ಸು. ಅದರಿಂದ ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಐದು ನಿಮಿಷ ಆದಮೇಲೆ ನಾನು ಅದನ್ನು ತಣ್ಣಗಾಗಕ್ಕೆ ಬಿಡಬೇಕಲ್ವ, ಅದಕ್ಕಿಂತ ಮುಂಚೆ ನಾನು ಇಲ್ಲೊಂದು ಪ್ಲೇಟ್ ತಗೊಂಡಿದ್ದೀನಿ. ಪ್ಲೇಟ್ಗೆ ನಾನು ಇವಾಗ ತುಪ್ಪನ ಸರ್ವಬೇಕು, ಸ್ಪ್ರೆಡ್ ಮಾಡ್ಕೋಬೇಕು. ಹಬ್ಬಕ್ಕೆ ಮತ್ತೇನಾದ್ರು ಫಂಕ್ಷನ್ ಇದ್ದರೆ ಎಲ್ಲದಕ್ಕೂ ಒಂದೇ ಥರ ಸ್ವೀಟ್ ಮಾಡಿ ಬೇಜಾರಾಗುತ್ತಲ್ವ, ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ರೀತಿ ತುಪ್ಪ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಇವಾಗ ಕೋವಾ ರೆಡಿಯಾಗಿತ್ತಲ್ವ, ಅದನ್ನು ಇದಕ್ಕೆ ಹಾಕಬೇಕು, ಟ್ರಾನ್ಸ್ಫರ್ ಮಾಡ್ಕೋಬೇಕು. ಟ್ರಾನ್ಸ್ಫರ್ ಮಾಡ್ಕೊಂಡಾದ್ಮೇಲೆ ಬೇಕಾದ್ರೆ ನಾವು ಇದನ್ನ ಫ್ರೀಜರಲ್ಲಿ ಬೇಕಾದ್ರೂ ಇಟ್ಟು ತಿನ್ಬೋದು ಮಾರನೇ ದಿನ, ಇಲ್ಲಾಂದರೆ ಬೆ ಹೊರಗಡೆನೇ ಇಟ್ಟು ಬೆಳಗ್ಗೆಗೆ ತಿನ್ಬೋದು, ಇಲ್ಲಾಂದರೆ ಎರಡು ಮೂರು ಅವರ್ ಬಿಟ್ಟು ಬೇಕಾದ್ರೆ ತಿನ್ಬೋದು. ತುಂಬ ಚೆನ್ನಾಗಾಗಿತ್ತು. ನೀವು ಒಂದ್ಸತಿ ಈ ರೀತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching. Bye, take care.